ಇವತ್ತು ಹಿರಣ್ಯ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ನಾನಾಗಲಿ, ಬಾಲಚಂದ್ರ ಆಗಲಿ, ಬಾಲಚಂದ್ರ ಜಾರಕಿಹೊಳಿ ಅವರಾಗಲಿ ಅಧಿಕಾರವನ್ನು ಏನು ಹಿಂದೆ ಮಾಡ್ತಿದ್ದೇವೆ ಅವಾಗ ಇವತ್ತು ಮೊದಲನೇ ಬದಲಾವಣೆ ಅಂದ್ರೆ ಬಹುತೇಕ ಇನ್ನೂವರೆಗೆ ಯಾರಿಗೂ ಮೆಂಬರ್ ಸಕ್ಕರೆ ಸಿಗ್ತಿದ್ದ ಪೂರ್ತಿ ಎಲ್ಲ ಮೆಂಬರ್ ಕೂಡ ಸಕ್ಕರೆ ಕೊಡುವಂತ ವ್ಯವಸ್ಥೆ. ಎರಡನೇದಾಗಿ ಕಾರ್ಮಿಕರು ಸಾಕಷ್ಟು ಜನ ಸ್ಟ್ರೈಕ್ ಮಾಡಿದ್ರು ಕೂಡ ಅವ್ರ ಪೇಮೆಂಟ್ ಯಾವುದೋ ದಾದಿಲ್ಲ ಫಿರ್ಯಾದಿಲ್ಲ ಗಂಟು ಏಳನೇ ವೇತನವನ್ನು ಕೂಡ ಪ್ರಾರಂಭ ಮಾಡಿ ಅಲ್ಲ. ಹತ್ತು ಸಾವಿರ ದಿವಸ ಕೃಷಿಗೆ ಆಗಬೇಕು, ಹತ್ತು ಲಕ್ಷ ಪೂರ್ತಿ ಕೃಷಿಗೆ ಆಗಬೇಕು, ಒಂದೂವರೆ ಲಕ್ಷ ದಿವಸಕ್ಕೆ ಇಥೆನಾಲ್ ಪ್ರಾರಂಭ ಆಗಬೇಕು, ಕೋ ಜನರೇಷನ್ ಹದಿನೆಂಟು ಮೆಗಾವ್ಯಾಟ್ ಇದ್ದು ಮೂವತ್ತೆರಡು ಮೆಗಾವ್ಯಾಟ್ ಪ್ರಾರಂಭ ಆಗಬೇಕು. ಈ ಪ್ರಕಾರವಾಗಿ ಒಂದು ಯೋಜನೆಯನ್ನು ನಾವು ಮಾಡಿದ್ದೆವು. ಬಹುತೇಕ ಆ ಯೋಜನೆ ಇವತ್ತು ಇರ್ತಕ್ಕಂಥ ಸಂಚಾಲಕ ಮಂಡಲ ಸದಸ್ಯರಿರ್ಬೋದು, ಭಿನ್ನಾಭಿಪ್ರಾಯ ಬಂದಾಗ ನಾವು ಏನು ಬಿಟ್ಟ ನಂತರ ಇವತ್ತು ಸುಮಾರು ಸದಸ್ಯರಿಗೆ ಐದು ಲಕ್ಷ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕೂಡ ಮಾಡುವ ಪ್ಲಾನ್ ಇತ್ತು. ಇರ್ತಕ್ಕಂಥ ಕಾರ್ಮಿಕರಿಗೆ ಎರಡು ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಕೊಡುವಂತ ಪ್ಲಾನ್ ಇತ್ತು. ಮತ್ತು ಸಂಕೇಶ್ವರ ಸಹಕಾರಿ ಕಾರ್ಖಾನೆ ಏನೋ ಒಂದು ದೇಶದಲ್ಲಿ ಹಿಂದಿನ ಒಂದು ದಿನಮಾನದಲ್ಲಿ ದಿವಂಗತ ಅಪ್ಪನಗೌಡರು ಇರ್ಬೋದು, ದಿವಂಗತ ಬಸವಗೌಡ ಪಾಟೀಲ್ ಇರ್ಬೋದು, ದಿವಂಗತ ನಮ್ಮ ವಿಶ್ವನಾಥ್ ದತ್ತಿಯವರು ಇರ್ಬೋದು, ಅಥವಾ ಆಗಿನ ನಿರ್ದೇಶಕರಾದ ಹಿರಿಯ ನಿರ್ದೇಶಕ ಡಿ ಟಿ ಪಾಟೀಲ್ ಇರ್ಬೋದು, ಇವರೆಲ್ಲ ನೇತೃತ್ವ ನೇತೃತ್ವದಲ್ಲಿ ಯಾವ ಪ್ರಕಾರ ಒಂದು ಗತಿ ವೈಭವ ಇತ್ತು ಆ ವೈಭವ ತಂದು ಕೊಡುವಂತ ನಮ್ಮ ಇಬ್ಬರ ಪ್ರಯತ್ನ. ಅವರು ಸುಮಾರು ಡಿ ಸಿ ಬ್ಯಾಂಕ್ನಿಂದ ಎಪ್ಪತ್ತು ಎಂಬತ್ತು ಕೋಟಿ ಅಂತ ಪ್ಲೇಸ್ ಲೋನ್ ಕೊಡಿಸಿ, ನಮ್ಮ ಬೀರೇಶ್ವರ ಸಂಸ್ಥೆ ನೂರು ಕೋಟಿ ಕೊಟ್ಟು ಇತ್ತೆಲ್ಲ ಪ್ರಾರಂಭ ಮಾಡಿ ಇನ್ನೂ ಕೂಡ ಎರಡ್ನೂರು ಮುನ್ನೂರು ಕೋಟಿ ಎಷ್ಟು ಹತ್ತದಷ್ಟು ಹಾಕಿ ಒಳ್ಳೆ ರೀತಿಯಿಂದ ಈ ರೈತರಿಗೆ ನ್ಯಾಯ ಕೊಡಿಸುವಂತ ಆಗಬೇಕು. ಟೈಮ್ ಶೇರ್ ಬಿಲ್ ಸಿಗಬೇಕು, ಟೈಮ್ ಶೇರ್ ದುಡ್ಡೇ ಆಗಿರಬೇಕು. ಈ ಪ್ರಕಾರವಾಗಿ ಒಂದು ವಿಚಾರ ನಮ್ಮ ಇತ್ತು. ಆದ್ರೆ ಈಗ ಅವ್ರು ಹೇಳೋದೇನ ಬಡ್ಡಿ ಹೆಚ್ಚು ಮಾಡಿರ್ಬೇಕು. ಇದರಲ್ಲಿ ಬಡ್ಡಿ ಹೆಚ್ಚು ಮಾಡೋಕೆ ನನ್ನ ಸ್ವಂತ ಸಂಸ್ಥೆ ಅಲ್ಲ, ಅದು ಕೂಡ ಸಹಕಾರಿ ಸಂಸ್ಥೆ. ಇವತ್ತು ಹರ್ಷಿದ್ನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಏನು ಒಂದು ನಾವು ಏನು ಬಡ್ಡಿ ತಗೊಳ್ತೀವೋ ಅದೇ ಬಡ್ಡಿ ಇಲ್ಲೂ ಕೂಡ ಆಚರಣೆ ಮಾಡ್ತೇವೆ. ಸಂಸ್ಥೆಯಲ್ಲಿ ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡೋದು ಸಹಕಾರಿ ಸಂಸ್ಥೆ ಮುಖಾಂತರ ಇವತ್ತು ವೀರೇಶ್ವರ ಸಂಸ್ಥೆ ಇಷ್ಟು ದೊಡ್ಡ ಆಕಾರದಲ್ಲಿ ಬೆಳೆಯೋದ್ರಿಂದ ಇಲ್ಲಿ ಸುಮಾರು ಸಹಕಾರಿ ಸಹಕಾರಿಗಳ ನೆರವಾಗಿ, ಜನರಿಗೆ ನೆರವಾಗಿ ಸಹಾಯ ಸಹಕಾರವನ್ನು ನೀಡ್ತಾ ಬಂದಿದೆ. ಅದೇ ಪ್ರಕಾರ ಇವತ್ತು ಪ್ರೆಸ್ಮೆಂಟ್ ರೇಟ್ ಕೂಡ ನೋಡಿರ್ಬೋದು ನೀವು, ಸುಮಾರು ಹದಿನೈದು ನೂರ ಎರಡು ಸಾವಿರ ಇದ್ದದ ಬಂದ ಕೂಡಲೇ ಒಂದು ಸಾವಿರ ಮಾಡಿ ಅದು ಕೂಡ ಸಿಗುವಂತ. ಇನ್ನು ಮುಖ್ಯವಾಗಿ ಸಂಕೇಶ್ವರ ಪಟ್ಟಣದವ್ರು ಯಾವ ಪ್ರಕಾರ ನೀವು ಬಹುತೇಕ ಸೋಸ್ತೀರೋ ಗೊತ್ತಿಲ್ಲ. ಸುಮಾರು ಎಲ್ಲೋ ಮನೆಗೆ ಹೋದಾಗ ಹೇಳಿ ನಾವು ಮುಂಜಾನೆ ಎದ್ದು ಕೂಡಲೇ ನಮ್ಮ ಮನೆಗೆಲ್ಲ ಬೂದಿ ಹುಡುಗಬೇಕ್ರಿ ಅಂದ್ರೆ ಅದು ಕೂಡ ಬೂದಿ ಬೀಳಬಾರ್ದು ಅಂತ ಕೂಡ ಈಗ ಪ್ಲಾನ್ ಮಾಡಿ ಕೆಲಸ ಕೂಡ ಪ್ರಾರಂಭ ಮಾಡಿ ಅದು ಈ ಪ್ರಕಾರವಾಗಿ ನಾವು ಮಾಡುವ ಒಂದು ವಿಚಾರ ಇಟ್ಕೊಂಡಿದ್ದೆವು. ಇವತ್ತು ಬಹುತೇಕ ಈ ಏನು ಬಂದ ಈ ಪರಿಸ್ಥಿತಿ ಬರಾಕ್ ಯಾರು ಕಾರಣ ಇದ್ದೋ ನಿಮ್ ಪ್ರಶ್ನಾರ್ಥಕ ಚಿಹ್ನೆ ನೀವೇ ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾವು ಬಂದು ಮಾಡಾಕ ನಮಗ್ ಬಂದು ಕರೆದ್ರೆ ನೀವೆಲ್ಲ ನಾವು ಬಂದು ಮಾಡಕತ್ತಿದ್ದೀವಿ ಅಂದ್ರೆ ಈ ಪರಿಸ್ಥಿತಿ ಆರ್ನೂರು ಕೋಟಿ ಅದ್ರ ಮೇಲೆ ಸಾಲ ಮಾಡಿ ಅಥವಾ ಬಂದ್ ಆಗುವಂತ ಪರಿಸ್ಥಿತಿಯಲ್ಲಿ ಬರ್ಲಾಕ ಯಾರು ಕಾರಣೀಭೂತರಿದ್ದು ಮತ್ತು ಅವಾಗ ಹಾಗೆ ನೀವು ಕೂಡ ಕೊಟ್ಟಿದ್ರಿ, ಮತ್ತು ಈಗ ಯಾಕೆ ನಿಮ್ಗೆ ಚಾಲೂ ಆಗಿರ್ತದೆ? ಮಾಡೋದಾದ್ರೆ ಒಳ್ಳೇದೇ, ನೀವು ಮಾಡ್ರಿ, ನಾವು ಮಾಡ್ರಿ, ಯಾರಾದ್ರೂ ಮಾಡೋಣ. ಆದ್ರೆ ಸಹಕಾರಿ ಸಂಸ್ಥೆಗಳ ಸಂಸ್ಥೆಗಳ ರಾಜಕೀಯ ಮಾಡೋದು ಮಾಡೋದು ಬಿಟ್ಟು ಅವ್ರಿಗೆ ಜನರಿಗೆ ಸಹಕಾರ ಮಾಡುವಂಥದ್ದು ಮಾಡೋದು. ಇವತ್ತು ವಿದ್ಯುತ್ ಸಹಕಾರಿ ಸಂಘದ ನಾನು ಹೇಳ್ತೀನಿ, ಇದು ಒಂದು ದೇಶದಲ್ಲಿ ಏಕಮೇವ ಸಂಸ್ಥೆ ಸಹಕಾರ ತತ್ವದಲ್ಲಿ ನಡೀತದ. ಎರಡಿದ್ದು ಒಂದೊಂದು ಒಂದಾಗಿ ಇದು ಒಂದೇ ನಡೆದದ. ಇದೊಂದು ಮಾದರಿ ಇರ್ಬೇಕಂತ ತಿಳ್ಕೊಂಡು ನಮ್ಗೆ ನಮ್ಮ ನನಗೂ ಬಾಲಚಂದ್ರ ಜಾರಕಿಹೊಳಿ ಅನಂತರ ಏನು ಸಂಚಾಲಕ ಮಂಡಳಿಗಳು ಬಂದರು ಅವಾಗ ಕೂಡ ಇದನ್ನೇ ಹೇಳಿದೆವು, ನೀವೆಲ್ಲರೂ ಒಂದಾಗಿ ಬಂದ್ರೆ ನಾವು ಕೂಡ ಒಂದ್ ಮಾಡ್ತೇವೆ. ಅವಾಗ ಇವತ್ತು ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಕೇಳಿದಾಗ ಕೂಡ ನಾನು ಕೂಡ ಇದರ ಕೈ ಒಳ್ಳೇದು ಮಾಡಿದ್ರೆ ನಾನು ಕೂಡ ಕೈ ಕೊಡ್ತೀವಿ ಅಂತ ಹೇಳಿ ಇವತ್ತು ಜಯಗೌಡ ಪಾಟೀಲ್ ಮತ್ತು ರೆಡ್ಡಿಗೌಡರ ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಮಾಡಿ ಮೊದಲನೇದಾಗಿ ಇವತ್ತು ನಿಮ್ಗೆ ನಿರಂತರ ಜ್ಯೋತಿ ಕನೆಕ್ಷನ್ ಸಿಗಬೇಕಾದ್ರೆ ಸುಮಾರು ಒಂದು ಟಾಯ್ಲೆಟ್ ಯೋಜನೆ ನಮ್ಮ ಎಲೆಮುನ್ನೋಳಿ ಮಾಡ ಮಾಡುವಂತ ಯೋಜನೆ ಕೂಡ ಇದೆ. ಸುಮಾರು ಎರಡು ಮೂರು ಕೋಟಿ ಖರ್ಚು ಬರ್ತದೆ. ಇವ್ರ ಹತ್ರ ಅಂತೂ ದುಡ್ಡಿಲ್ಲ, ಎಲ್ಲ ಸಾಲ ಸಾಲದಾಗ ಬಿದ್ದದ. ಯಾಕಂದ್ರೆ ಹಿಂದಿನ ಸಂಚಾಲಕ ಮಂಡಳಿದಾಗ ಅಲ್ಲಿ ಶಿಲ್ಲಕ್ಕೆ ಡಿಪಾಸಿಟ್ ಕೂಡ ಇದೆ. ಇವತ್ತು ಅದು ವ್ಯವಸ್ಥೆ ಇಲ್ಲ. ಆದ ಕಾರಣ ಇದು ಏನ್ ಮಾಡಬೇಕಂತ ವಿಚಾರ ಮಾಡಿದಾಗ ಇವತ್ತು ಬೆಂಗಳೂರಿಗೆ ಹೋಗಿ ಸಚಿವ ಜಾರಕಿಹೊಳಿ ಅವರನ್ನು ಭೇಟಿ ಆದಾಗ ಇವತ್ತು ತುರಂತವಾಗಿ ಮೂರು ಕೋಟಿ ಗ್ರಾಮ ಪಂಚಾಯಿತಿಯ ಬಾಕಿ ಇದ್ದದನ್ನು ಬಿಡುಗಡೆ ಮಾಡಿಕೊಡುವಂತ ವ್ಯವಸ್ಥೆ ಮಾಡಿ ಅವಾಗ ನಿರಂತರ ಜ್ಯೋತಿ ಎಲ್ಲ ಕಡೆ ಪ್ರಾರಂಭ ಮಾಡಿ ಸ್ವತಃ ಅವರ ಬಂದು ಇಲ್ಲಿ ಉದ್ಘಾಟನೆ ಮಾಡಿ. ಅಂದ್ರೆ ಇವತ್ತು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅನ್ನೋದಕ್ಕಿಂತ ಸಹಕಾರಿ ತಳದಲ್ಲಿ ನಡೀತಕ್ಕಂಥ ಸಂಸ್ಥೆಗಳಲ್ಲಿ ಯಾವುದೇ ರಾಜಕೀಯ ಬೇಡ, ಡೆವಲಪ್ಮೆಂಟ್ ಒಂದೇ ರಾಜಕೀಯ ತಿಳ್ಕೊಂಡು ಆ ಒಂದು ತತ್ವದ ಮೇಲೆ ನಾವು ಮಾಡಿದ್ದೇವೆ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಬಂದಂತಾರೆ, ಇವತ್ತು ನಿನ್ನೆ ಮೊನ್ನೆ ಬಹುತೇಕ ಬಹಳಷ್ಟು ವರ್ಷಗಳು ಹನ್ನೆರಡು ಯಾರು ಅಧ್ಯಕ್ಷರು ಅಂತ ಹಾಕಿರಿ, ಯಾರು ಸಿ ಡಿ ಒ ಅಂತ ಹಾಕಿರಿ, ಇಲ್ಲೇಪ್ಪ ಮೀಟಿಂಗ್ ಬರಬೇಡ ಆ ಟ್ಯಾಗ್ ಕೂಡ ನೀವು ಬಂದಿರಂದ್ರೆ ಬಹಳಷ್ಟು hukkeri ತಾಲೂಕಿನವ್ರು ಗಟ್ಟಿದ್ದೀರಿ. ನೀವು ಬಹುತೇಕ ಹೊಸ ಪ್ಯಾನಲ್ ಏನು ಒಂದು ಸತೀಶನ ಜಾರಕಿಹೊಳಿ ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಾವಿರ್ಬೋದು, ನಿಮ್ಮನ್ನು ಯಾರ್ಯಾರು ಈಗ ನಿಂತಿರ ವಿದ್ಯುತ್ ಸಹಕಾರ ಸಂಘದಲ್ಲಿ ಈಗಾಗಲೇ ನಮ್ಮ ಶಶಿ ಶಶಿರಾಜ್ ಪಾಟೀಲ್ ಅವರು ಹೇಳಿದ್ರು, ಇವತ್ತು ವಿದ್ಯುತ್ ವಿದ್ಯುತ್ ಸಹ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇದ್ದದನ್ನು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಇಡಬೇಕಂತ ತಿಳ್ಕೊಂಡು ಈಗಾಗಲೇ ಬೋರ್ಡ್ ಮೇಲೆ ರೆಸಲ್ಯೂಷನ್ ಮಾಡಿದರು. ಇನ್ನು ಬರ್ತಕ್ಕಂಥ ಮುಂದಿನ ದಿನಮಾನದಲ್ಲಿ ನಿಮ್ಮ ಒಂದು ಜನರಲ್ ಬಾಡಿಯಲ್ಲಿ ಕೂಡ ಬರ್ತದ. ಆ ಜನರಲ್ ಬಾಡಿಯಲ್ಲಿ ಎಲ್ಲರೂ ಪಾಸ್ ಮಾಡಿದ್ರೆ ಅದ್ರ ಹೆಸರು ದಿವಂಗತ ಅಪ್ಪನಗೌಡರ ಹೆಸರು ಆ ವಿದ್ಯುತ್ ಸಹಕಾರಿ ಸಂಘ ಕೂಡ ಆಗ್ತದೆ. ಅದೇ ರೀತಿ ಇವತ್ತು ಚುನಾವಣೆ, ಮುಂದಿನ ಚುನಾವಣೆ ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಅವರು ನಾವು ಚರ್ಚೆ ಮಾಡಿದಾಗ ಎಲ್ಲರೂ ಕೂಡ ಹೇಳಿದರು, ಈ ಪ್ಯಾನಲ್ ಹೆಸರು ಏನು ಇಡಬೇಕಂದ್ರೆ ವಿದ್ಯುತ್ ಸಹಕಾರಿ ಸಂಘದ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪ್ಯಾನಲ್ ಅಂತ ಇದರಲ್ಲಿ ಎಲೆಕ್ಷನ್ ಅಂತ ತಿಳ್ಕೊಂಡು ಹೇಳಿದರು. ಅದು ಕೂಡ ತಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಯಾಕಂದ್ರೆ ಎಲ್ಲಿಯೂ ಮುಚ್ಚಿ ಮರೆಯಿಂದ ಯಾವುದೋ ಒಂದು ಅಂಜಿಕೆಯಿಂದ ಸಹಕಾರಿ ಸಂಘಗಳಲ್ಲಿ ನೀವು ಎಲ್ಲರೂ ಒಂದಾದ್ರೆ ನಿಮ್ಮ ಸಹಕಾರಿ ಸಂಸ್ಥೆಗಳು ನಿಮ್ಮ ಕೈಯಲ್ಲಿ ಉಳಿದವು, ನೀವು ಇದ್ದವರ ಆಗ್ತಂತೀರಿ, ನೀವು ಯಾರು ಒಳ್ಳೆ ರೀತಿಯಿಂದ ಮಾಡ್ತಾರ ಆಗ್ತಂತೀರಿ. ಅಥವಾ ಇವತ್ತು ಟಿ ಸಿ ಸಿಗಬೇಕಾದ್ರೆ ಏನ್ ಪರಿಸ್ಥಿತಿ ಇದೆ? ನಮ್ಮಲ್ಲಿ ಬಂದಾಗ ಹೇಳ್ತಿದ್ರು, ಟಿ ಸಿ ಸಿಗ್ಬೇಕಾದ್ರೆ ತಾಸು ಬೇಕಾದ್ರೆ ನಾವು ಯಾವ ಮನೆ ಮುಂದೆ ಹೋಗಿ ನಿಲ್ಲಬೇಕು, ಎಲ್ಲರೂ ಹತ್ತಾದ್ರೆ ಊರ್ ಮಂದಿ ಎಲ್ಲ ಹೋಗ್ಬೇಕು, ಆಮೇಲೆ ಪರ್ಮಿಷನ್ ಸಿಕ್ಕ ನಂತರ ಒಂದ್ ಎರಡು ದಿವಸ ಹದಿನೈದು ದಿವಸ. ಈಗ ಬರೇ ಒಬ್ಬರು ನಮ್ಮ ನಿರ್ದೇಶಕರು ಯಾರೇ ಫೋನ್ ಮಾಡಿದ್ರೆ ಫೋನ್ ಮುಖಾಂತರ ನಿಮ್ಮ ಮನೆ ಮುಂದೆ ಬಂದು ಟಿ ಸಿಗಳು ಕೊಡೋಣ. ಈ ಪ್ರಕಾರದ ವ್ಯವಸ್ಥೆ ಇವತ್ತು ಹಿಂದಿನ ಸಿಬ್ಬಂದಿಗಳಿಗೆ ಏನು ಪ್ರಮೋಷನ್ ಕೊಟ್ಟಿದ್ದೇವೆ ಅಂತಂದ್ರೆ ಸರ್ಕಾರ ಬಂದು ದುಡ್ಡು ಆ ಒಂದು ಸಿಬ್ಬಂದಿ ಕೊಡೋದನ್ನ ತಾವು ಕೂಡ ಗುಣ ಮಾಡಿದಂತ ಉದಾಹರಣೆಗಳು ಇದಾವೆ. ನಿಮ್ಮ ಅದನ್ನೇ ನಾನು ಬಹಳ ಹೇಳಬಾರ್ದು. ಅಂದ್ರೆ ಇಂಥ ದುರಾಡಳಿತ, ಇಂಥ ದುರುಪಯೋಗ ಮಾಡಿದ ನೀವು ನೋಡಿದ್ದಾದ್ರೆ ಇವತ್ತು ಇದೇ ಆಡಳಿತ ಮಂಡಳಿ ಮತ್ತೆ ಬೇಕಪ್ಪ ಅಂತ ಇವತ್ತಂತ ಯಾರಾದ್ರೂ ಹೊರಗಿನವ್ರು ಏನು ಬರಬಾರ್ದು, ನಮ್ಮ ತಾಲೂಕಿನವ್ರು ಇರಬೇಕು, ನಮ್ಮ ಇದರವ್ರು ಇರಬೇಕು. ಒಪ್ತೆ ನಾನು ಕೂಡ. ಅದ ನಾನು ಹೇಳಿದ ಪ್ರಕಾರ ನಾವೇನು ಫಾರಿನ್ನಿಂದ ಬಂದಿಲ್ಲ, ಇಲ್ಲಿ ನಿಮ್ಮ ಜೊತೆಗೆ ಇದ್ದವ್ರಿದ್ದೀವು, ಇರೋರಿದ್ದೀವು, ನಿಮಗೆ ಸಹಕಾರ ಮಾಡ್ಲಿಕ್ಕೆ ಬಂದೇವು ಹೊರತು ನಾವೇನು ಆಳ್ಲಿಕ್ಕೆ ಬಂದಿರಲಿಲ್ಲ. ನಿಮ್ಮ ನಿಮ್ಮ ಜೊತೆ ಇದ್ದವ್ರು, ನಿಮ್ಮ ರೈತರು, ನಿಮ್ಮ ಮೆಂಬರ್, ನೀವು ಆಳ್ತಿರ್ತೀರಿ. ಅಲ್ಲಿ ಕಷ್ಟ ಬಂದಾಗ ನಾವು ಸಹಕಾರ ಮಾಡಕ್ ಮಾತ್ರ ಇರ್ತೀವಿ. ಯಾವುದೇ ಪರಿಸ್ಥಿತಿಯಲ್ಲಿ ಈ ವಿದ್ಯುತ್ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಏನ್ ದೇಶದಲ್ಲಿ ಏಕೈಕ ಒಂದೇ ಸಂಸ್ಥೆ ಇದೆ, ಇದ್ರ ಹೆಸರುವಾಸಿ ಆಗಬೇಕು, ಇದು ಒಳ್ಳೆಯ ರೀತಿ ನಡೆಸಬೇಕಾದ್ರೆ ಇದು ಎಲ್ಲರೂ ಕೂಡ ಸಹಕಾರ ಆಗಬೇಕು. ಅದೇ ಪ್ರಕಾರ ನೀವು ಡಿ ಸಿ ಸಿ ಬ್ಯಾಂಕ್ ಕೂಡ ನೋಡಿರ್ಬೋದು. ಇವತ್ತು ಸುಮಾರು ದಿವಸದಿಂದ ಅಧ್ಯಕ್ಷತೆ ವಹಿಸಿದಂಥವರು ಇವತ್ತು ನಿರ್ದೇಶಕರಾಗಿ ಒಂದು ಕೆಲಸ ಮಾಡ್ತಾ ಇದ್ದಾರೆ. hukkeri ಭಾಗದಲ್ಲಿ ಬಹುತೇಕ ನೀವೆಲ್ಲ ಫ್ಯಾಕ್ಟರಿ ಅವ್ರ ಕಡೆಯಿಂದ, ವಿದ್ಯುತ್ ಸಹಕಾರ ಸಂಘ ಅವ್ರ ಕಡೆ, ಡಿ ಸಿ ಬ್ಯಾಂಕ್ ಅದ, ನಮ್ಮ P K P S society ಅವರು ಏನು ನಿರ್ಮಾಣ ಮಾಡೋದು ಹೆಂಗಪ್ಪ ಅಂತ ಚಿಂತೆ ಮಾಡ್ತಿರ್ಬೇಕು ನೀವು. ಅದನ್ನು ಚಿಂತೆ ಮಾಡಬೇಡ, ಅದನ್ನೂ ಕೂಡ ನಾವು ಸಹಕಾರ ಮಾಡ್ತೀವಿ. ನಾವು ಇಬ್ರು ಅದೇ ನೀವು ಯಾರೂ ಕಾಳಜಿ ಮಾಡ್ತಕ್ಕಂಥ ಯಾವ ಸಂಸ್ಥೆಯವ್ರಿಗೆ ಏನೋ ಅಡಚಣೆ ಬಂದ್ರೆ ಕೂಡ ಡಿಸ್ಟ್ರಿಕ್ಟ್ ಕೋಆಪರೇಟಿವ್ ಬ್ಯಾಂಕ್ ನಮ್ಮ ನಿರ್ದೇಶಕರು ಹೋಗ್ಬೇಕು ಅನ್ನೋದು ಯಾವಾಗೂ ಕೂಡ ನಿಮ್ಗೆ ಅನ್ಸೋದಿಲ್ಲ. ಅಥವಾ ಅದನ್ನು ಕೂಡ ಚುನಾವಣೆ ಮಾಡಿ ನೀವು ಯಾರಾದ್ರೂ ಕ್ಯಾಂಡಿಡೇಟ್ ಕೊಟ್ಟರೆ ನೀವು ಆರಿಸ್ಕೊಡ್ತೀರಿ ಅಂತ ನಾನು ಇನ್ನೂ ಹೇಳ್ತೇನೆ. ಅದನ್ನೇ ವಿಚಾರ ಮಾಡೋದು ಬೇಡ. ಆದ ಕಾರಣ P K P S society ಇರ್ಬೋದು, ಅಥವಾ ಹಿರಣ್ಯ ಸಹಕಾರ ಸಂಘ ಸದಸ್ಯರಿರ್ಬೋದು, ಅಥವಾ ವಿದ್ಯುತ್ ಸಹಕಾರ ಸಂಘ ಸದಸ್ಯರು ಈ hukkeri ಭಾಗದಲ್ಲಿ ವ್ಯವಸ್ಥಿತವಾಗಿ ಎಲ್ಲ ಆಗ್ಬೇಕಾದ್ರೆ ಇವತ್ತು ಹೊಸ ಒಂದು ಪ್ಯಾನಲ್ ಇವತ್ತು ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಾವಿರ್ಬೋದು, ಸಚಿನ್ ಜಾರಕಿಹೊಳಿ ಇರ್ಬೋದು, ಎಲ್ಲರ ನೇತೃತ್ವದಲ್ಲಿ. ಯಾಕಂದ್ರೆ ಅವರ ಮೇಲೆ ನಾನೇ ಹೇಳಿದ್ರೆ ನೋಡಿರ್ಬೋದು, ಸಹಕಾರ ಸಂಘದಲ್ಲಿ ಯಾವುದೋ ಒಂದು ಪಕ್ಷಪಾತಿ ಇರೋದು ನಾವೇ ಏನಿದಾವ ಅನ್ಕೊಂಡಿದ್ವಿ. ಆದ್ರೆ ನಾವು ಬಂದ್ರೆ ಮಾತ್ರ ನೀವು ಪಕ್ಷಪಾತಿ ಕಾಣಿಸ್ತದ, ನೀವು ಮಾತ್ರ ಏನ್ ಬೇಕಾದ್ ಮಾಡ್ಬೋದು, ಇನ್ನೂವರೆಗೆ ಮಾಡ್ಬೋದು ಬಂದೆ. ಈಗ ಏನೋ ಜನ ಸ್ವಲ್ಪ ಎಚ್ಚರಿಕೆ ಆಗ್ಯದ ಅಂತ ಅನಿಸ್ತದ ನಮ್ಮ hukkeri ತಾಲೂಕಿನ ಬಹುತೇಕ ಬಹಳ ಎಚ್ಚರಿಕೆ ಆಗಿದ್ದೀರಿ, ನಮ್ಮ ನಿಮ್ಮ ಜೊತೆಗಿರ್ತೀವಿ. ಆದ ಕಾರಣ ಹೆಚ್ಚಿಗೆ ಏನು ಹೇಳಿದನ, ಸುಮಾರು ಅರವತ್ತೆರಡು ಹಳ್ಳಿಗಳಿಗೆ ಒಂದೂರ ನಲವತ್ತೆರಡು ಕೋಳಿಗಳನ್ನು ಹಾಕುವವರೆಗೆ ಏಳ್ನೂರ ನಲವತ್ತೆಂಟು ಮನೆಗಳಿಗೆ ಕೆಲಸ ಪ್ರಾರಂಭ ಆಗಿದೆ ಈಗಾಗಲೇ. ಒಂದು ಅಥವಾ ಎರಡು ಕೋಳಿ ಹಾಕಿ, ಯಾಕಂದ್ರೆ ಇಂಥ ಮೂವತ್ತು ವರ್ಷ ಆದ್ರೂ ಮಾಡಿದ್ದಿಲ್ಲ. ನಾವು ಭೇಟಿಯಾದಾಗ ನಮ್ಗೆ ಈ ಮಂಡಳಿ ಎಲ್ಲ ಬಂದಾಗ ಹೇಳ್ತಿದ್ದೇವೆ ನಾವು, ಚಿಕ್ಕೋಡಿ ನಿಪ್ಪಾಣಿಯಲ್ಲಿ ಈಗಾಗಲೇ ನಿರಂತರ ಜೊತೆಯಾಗಿ ಹಳೆ ಮಾತಾಯ್ತು. ನಿಮ್ಮಲ್ಲಿ ಸಹಕಾರಿ ಸಂಸ್ಥೆಗೆ ಯಾಕಾಗಿಲ್ಲಪ್ಪ ಅಂತ ವಿಚಾರ ಮಾಡ್ತೀವಿ. ಅವ್ರು ವಿಚಾರ ತಿರುಗಿ ಹಿಡ್ಕೋತೀವಿ. ಆದ ಕಾರಣ ಇದನ್ನ ಮುಂದೆ ಸತೀಶ್ ಜಾರಕಿಹೊಳಿ ಅವ್ರ ಮುಂದೆ ಹೇಳಿದಾಗ ಅವರು ಕೂಡ ಒಂದು ಸೊಲ್ಯೂಷನ್ ಕೊಟ್ಟರು. ಅದ್ರ ನಂತರ ಅವರು ಕೂಡ ಈ ಭಾಗದಲ್ಲಿ ತಿರುಗಾಡಿ ಎಲ್ಲರೂ ಕೂಡ ಹೇಳಿದ್ರು. ಆದ ಕಾರಣ ಇವತ್ತು ಯಮಕನಮರಡಿ ಕ್ಷೇತ್ರ ಇರ್ಬೋದು, hukkeri ಕ್ಷೇತ್ರ ಇರ್ಬೋದು, ಯಾಕಂದ್ರೆ hukkeri ತಾಲೂಕಿನಲ್ಲಿ ಒಂದು ಸರ್ಕಾರಿ ಪರ್ವ, ಸರ್ಕಾರಿ ಒಂದು ಧ್ವಜವನ್ನು ಮತ್ತೆ ಹಾರಿಸ್ಬೇಕಂತ ಕೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.